ಇಂಟೆಕ್ ಅಧ್ಯಕ್ಷನ ಅಧ್ಯಕ್ಷ ಪುನೀತ್ ಶೆಟ್ಟಿ ಮಾತಾಡೋದು ನಿಮ್ಮೊಂದಿಗೆ. ನನಗೆ ಮಿಥುನ್ ರೈ ಕಾಂಗ್ರೆಸ್ಸಿಂದ ಟಿಕೆಟ್ ಆಗಿದೆ ಅಂತೇಳಿ ತುಂಬ ಆಘಾತ ಆಯಿತು. ನಾನು ಊರಲ್ಲಿರೋ ಇಲ್ಲದ ಕಾರಣ ನನಗೆ ಅದನ್ನು ಅದು ಸುದ್ದಿ ಬಂದ ಕೂಡಲೇ ತುಂಬ ಆಘಾತ ಆಯಿತು ಮತ್ತು ಮನಸ್ಸಿಗೆ ನೋವಾಯಿತು. ಕಾಂಗ್ರೆಸ್ನಲ್ಲಿ ಅನೇಕರು ಅತ್ಯುತ್ತಮ ಹಿರಿಯ ನಾಯಕರಿರುವ ಪಕ್ಷದ ನಮ್ಮ ಜನ ಬೆಂಬಲದಲ್ಲಿರುವವರು ಮಿಥುನ್ ರೈಗೆ ಟಿಕೆಟ್ ಕೊಟ್ಟದ್ದು ಇದು ತುಂಬ ಮುಜುಗರಕ್ಕೆ ಕಾರಣವಾಗಿದೆ. ಈಗ ಎಲ್ಲ ನಾಯಕರಿಗೆ, ಹಿರಿಯ ನಾಯಕರಿಗೆ ತುಂಬ ತುಂಬ ನೋವನ್ನು ಉಂಟು ಮಾಡಿದೆ. ಯಾಕೆಂದರೆ ಮಿಥುನ್ ರೈ ಮೊದಲಿಂದಲೂ ರೌಡಿಸಮ್ ಮತ್ತು ಪಬ್ಬು ಪಬ್ಬು ವಹಿವಾಟಲ್ಲಿ ಮತ್ತು ತುಂಬ ಅನೈತಿಕ ಚಟುವಟಿಕೆಗಳಲ್ಲಿ ಇರುವ ನಾಯಕ. ಇವನು ಯೂತ್ ಅಧ್ಯಕ್ಷನಾಗಿ ಮೂರು ಸಲ ಎಲೆಕ್ಷನ್ ವಿನ್ ಆದರೂ ಯೂತಲ್ಲಿ ಮಾತ್ರ ಇವನು ಪಕ್ಷದಿಂದ ಕಂಟೆಸ್ಟೆಂಟ್ ಮಾಡಿ ವಿನ್ ಆಗಿ ಅದರಲ್ಲಿ ಸಹ ಚೀಟಿಂಗ್ ಮಾಡಿ ಲುಕ್ಮಾನ್ ಎಂಬಾತನಿಗೆ ಬಂಟ್ವಾಳದಲ್ಲಿ ಹೊಡೆದು ಅದರಲ್ಲಿ ಡೋಂಗಿ ಮಾಡಿ ಇವ ವಿನ್ ಆದ ಕ್ಯಾಂಡಿಡೇಟ್ ಆಗಿದ್ದಾನೆ. ಇವನು ಇದರ ಇಲ್ಲಿಯ ತನಕ ಜೆ ಡಿ ಎಸ್ನಿಂದ ಮತ್ತು ಕಾಂಗ್ ಬಿ ಜೆ ಪಿಯಿಂದ ಇವನು ಯಾವ ಪಕ್ಷದಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆದ ಅಭ್ಯರ್ಥಿಯೂ ಅಲ್ಲ. ನನಗೆ ಇನ್ನೂ ಕೂಡ ಏನು ಅನಿಸುವುದಂದರೆ, ಕಾಂಗ್ರೆಸ್ನ ಹಿರಿಯ ನಾಯಕರು ಇದರ ಬಗ್ಗೆ ಬರ ಕ ಸಮಾಲೋಚನೆ ಮಾಡಿ ನಮ್ಮ ಹಿರಿಯ ನಾಯಕರಿಗೆ ಸೀಟನ್ನು ಒದಗಿಸಬೇಕು ಎಂದು ನಾನು ತಿಳಿಸುತ್ತೇನೆ. ಮತ್ತು ಇದರಲ್ಲಿ ಇನ್ನೊಂದು ಪಾತ್ರ, ನಮ್ಮ ಇಂಟ್ಯಾಕ್ನ ತುಂಬ ಕಾರ್ಯಕರ್ತರಿಂದ ನಾವು ಸಂಘಟನೆ ಮಾಡಿ ಒಂದು ವರ್ಷದಿಂದ ಒಂದು ಸಾವಿರ ಜನರು ಯೂತ್ನಿಂದ ಒಳ್ಳೆ ಪಾರ್ಟಿಸ್ ಒಳ್ಳೆ ಅಭ್ಯರ್ಥಿಗಳಿದ್ದಾರೆ. ಮತ್ತು ಇದರಲ್ಲಿ ನಮ್ಮ ಯೂತ್ನ ಕಾರ್ಯಕ್ರಮ ಆಗುವಾಗ ಇಂಟ್ಯಾಕ್ ಕ್ವಿಟ್ ಇಂಡಿಯಾ ಚಳುವಳಿಯ ಪ್ರೋಗ್ರಾಮ್ನಲ್ಲಿ ಮಿಥುನ್ ರೈಯಿಂದ ನಮಗೆ ಹಲ್ಲೆ ಮಾಡಿ ಅದರಲ್ಲಿ ಅವನಿಗೆ ಪಾಂಡೇಶ್ವರ ಠಾಣೆಯಲ್ಲಿ ರಾಬ್ರಿ ಮತ್ತು ಕೇಸ್ ರಾಬ್ರಿ ಕೇಸ್ ಆಗಿದೆ. ಮತ್ತು ಅವನು ಅದರಲ್ಲಿ ರಾಬ್ರಿ ಕೇಸ್ ಆಗಿ ನಮ್ಮ ಕುತ್ತಿಗೆಯಿಂದ ಚೈನನ್ನು ಕದ್ದು ಅದರಲ್ಲಿ ಅಟೆಂಪ್ಟ್ ಮಾಡಿ ಮತ್ತು ಲಾಬ್ರಿ ಅನೇಕ ಏಳೆಂಟು ಪ್ರಕರಣಗಳು ದಾಖಲಾಗಿವೆ. ಮತ್ತು ಇವನ ಹಿಂಬಾಲಕರು ಇವನಲ್ಲಿ ಇರುವುದು ಒಂದು ಕನಿಷ್ಠ ಅಂದರೆ ಮೂವತ್ತು ಜನ ಜನ ಬೆಂಬಲ. ಅದರಲ್ಲಿ ಅವರೆಲ್ಲ ಕೇ ಠಾಣೆಗಳಲ್ಲಿ ಕೇಸ್ ಇರುವುದು ಮತ್ತು ಅವನ ಮೇಲೆ ತುಂಬ ಹಲವು ಪ್ರಕರಣಗಳು, ಕಡಿಮೆಯಲ್ಲಿ ಇಪ್ಪತ್ತೆಂಟು ಪ್ರಕರಣಗಳು ಅವನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ದಾಖಲಾಗಿವೆ. ಇವನ ಕಲ್ಲಡ್ಕಲ್ಲಿ ನಡುವ ಕೋಮು ಗಲಭೆಯಲ್ಲಿ ಮಿಥುನ್ ರೈ ಭಾಗಿಯಾಗಿದ್ದಾನೆ. ಇವನ್ ನಮ್ಮ ಸ್ವತಂತ್ರ ನಮ್ಮ ನಮ್ಮದು ರಾಷ್ಟ್ರಧ್ವಜಕ್ಕೆ ಕೂಡ ಅವನು ಅಪಮಾನ ಮಾಡಿ ಅದರಲ್ಲಿ ಕೂಡ ಕೇಸನ್ನು ದಾ ಕೇಸು ದಾಖಲಾಗಿದೆ. ಮಂಗಳೂರು ಕಾಲೇಜ್ ಟೈಮಲ್ಲಿ ಪ್ರಾಂಶುಪಾಲರಿಗೆ ಹೊಡೆದು ಅದರಲ್ಲಿ ಕೂಡ ಕೇಸು ದಾಖಲಾಗಿದೆ. ಪಬ್ಬು ದಂಧೆಯಲ್ಲಿರುವವನು ಅನೈತಿಕ ಚಟುವಟಿಕೆಗಳಲ್ಲಿ ಮತ್ತು ತುಂಬ ಅವನಿಗೆ ಹೊರಗಿನ ಅಂಡರ್ವರ್ಲ್ಡ್ ಕನೆಕ್ಟ್ ಇರುವವನು. ಮತ್ತು ಪ್ರಮುಖವಾಗಿ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತನ ಜಲೀಲ್ ಕರೋಪಾಡಿಯ ಹತ್ಯೆ ಕೇಸಲ್ಲಿ ಪ್ರಮುಖ ಆರೋಪಿ ಇವನು. ಇದು ಈಗ ಕೂಡ ಹೈಕೋರ್ಟಲ್ಲಿ ಇದು ಕೇಸ್ ಬಗ್ಗೆ ಚರ್ಚೆಯಾಗಲಿದೆ. ಮುಂದಿನ ದಿನಗಳಲ್ಲಿ ಇವನ ಬಂಧನವು ಸಾಧ್ಯತೆ ಇದೆ. ಇಂಥ ಕ್ಯಾಂಡಿಡೇಟಿಗೆ ಎಂ ಪಿ ಕೊಟ್ಟರೆ ಮಂಗಳೂರಿಂದ ತುಂಬ ಬೇಸರದ ಸಂಗತಿ. ಯಾಕೆಂದರೆ ಮಂಗಳೂರಲ್ಲಿ ಹಿರಿಯ ನ ಕಾಂಗ್ರೆಸ್ ನಾಯಕರು ರಮಾನಾಥ್ ರೈ, ಜನಾರ್ದನ ಪೂಜಾರಿ, ಐವನ್ ಡಿಸೋಜನಂಥ ಕ ಉತ್ತಮ ಕಾರ್ಯಕರ್ತರು ಮತ್ತು ಲೀಡರ್ಗಳು ಇರುವಾಗ ಮಿಥುನ್ ರೈಗೆ ಯಾಕೆ ಕೊಟ್ಟಿದ್ದಾರೆ ಎಂಬ ಸಂಶಯ ಈಗ ಕೂಡ ಮನಸ್ಸಲ್ಲಿ ಮೂಡಿ ಬರುತ್ತೆ. ಇದಕ್ಕೆ ಏನು ಕಾರಣ? ಅದಾಗಿ ಇದರಲ್ಲಿ ತಪ್ಪು ಮೀನಿ ಆಗಿದ್ದರೆ ಕಾಂಗ್ರೆಸ್ ಅವರು ಇದನ್ನು ತಿದ್ದಿಕೊಂಡು ಅವನಿಗೆ ಟಿಕೆಟನ್ನು ಕೊಡಬಾರ್ದೆಂದು ಮನವಿ ಮಾಡುತ್ತೇನೆ.